ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ವಾರ್ಷಿಕ ಕಾರ್ಯಯೋಜನೆ, ತರಗತಿ ಒಂಬತ್ತನೇ ವಿಷಯ ಗಣಿತ. ಈ ಒಂದು ಶೈಕ್ಷಣಿಕ ಮಾರ್ಗದರ್ಶಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪ್ರಕಾರ ಈ ಒಂದು ಸಾಲಿನಲ್ಲಿ ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಪ್ರತಿ ತಿಂಗಳು ವಾರು ನಾವು ಯಾವ್ಯಾವ ಘಟಕಗಳನ್ನು ಬೋಧನೆ ಮಾಡ್ತಕ್ಕಂಥದ್ದು, ಲಭ್ಯವಾಗಿರ್ತಕ್ಕಂಥ ಅವಧಿಗಳು ಎಷ್ಟು ಮತ್ತು ರೂಪಣಾತ್ಮಕ ಸಂಕಲನಾತ್ಮಕ ಪರೀಕ್ಷೆಗಳನ್ನು ನಡೆಸ್ತಕ್ಕಂಥದ್ದು ಮತ್ತು ಚಟುವಟಿಕೆಗಳನ್ನು ಕೊಡುವಂಥದ್ದು, ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ತಿಂಗಳಲ್ಲಿ ಅವುಗಳನ್ನು ಕೊಡಬೇಕು ಅನ್ನುವಂಥ ಸಂಪೂರ್ಣವಾದಂಥ ಒಂದು ವಿವರಣೆಯನ್ನು ಈ ವಿಡಿಯೋದಲ್ಲಿದೆ. ಇದು ಶೈಕ್ಷಣಿಕ ಮಾರ್ಗದರ್ಶಿ ಪುಸ್ತಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪ್ರಕಾರ ಇದೆ. ನೋಡೋಣ. ಮೊದಲಿಗೆ ಮೇ ಮತ್ತು ಜೂನ್ ತಿಂಗಳಲ್ಲಿ ಒಟ್ಟು ನಮಗೆ ಬೋಧನೆಗೆ ಲಭ್ಯವಾಗುವಂಥ ಒಟ್ಟು ಅವಧಿಗಳ ಸಂಖ್ಯೆ ಇಪ್ಪತ್ನಾಲ್ಕು. ಇದರಲ್ಲಿ ಸೇತು ಬಂಧಕ್ಕಾಗಿ ಹದಿನೈದು ದಿನಗಳು, ಹದಿನೈದು ದಿನ ಸೇತು ಬಂಧ ಶಿಕ್ಷಣವನ್ನು ನಡೆಸಬೇಕಾಗಿರುತ್ತೆ. ಇಲ್ಲಿ ಪರಿಹಾರ ಬೋಧನೆಯನ್ನು ಮಾಡಬೇಕಾಗಿರುತ್ತೆ. ಇಲ್ಲಿ ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆಗಳನ್ನು ಕೂಡ ತೆಗೆದುಕೊಳ್ಳಬೇಕಾಗಿರುತ್ತೆ ಮತ್ತು ಸಾಮರ್ಥ್ಯಗಳ ಪಟ್ಟಿಯನ್ನು ಕೂಡ ನಾವು ಮಾಡ್ಕೋಬೇಕಾಗಿರುತ್ತೆ. ಈಗಾಗಲೇ ಸಾಮರ್ಥ್ಯಗಳ ಪಟ್ಟಿಯ ವಿಡಿಯೋವನ್ನು ಕಳೆದ ಸಾಲಿನಲ್ಲಿ ಮಾಡಿರ್ತಕ್ಕಂಥದ್ದೇ ಇದೆ. ಅದರ ಒಂದು ವಿಡಿಯೋ ಈ ವಿಡಿಯೋ ಆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋದ ಲಿಂಕನ್ನು ಕೂಡ ನಾನು ಕೊಟ್ಟಿರ್ತೇನೆ. ಇನ್ನು ಘಟಕ ಒಂದು ಸಂಖ್ಯಾ ಪದ್ಧತಿ ಅನ್ನುವಂಥದ್ದು ಇದು ಒಂಬತ್ತು ದಿನಗಳವರೆಗೆ ನಾವು ಬೋಧನೆಯನ್ನು ಮಾಡ್ತಕ್ಕಂಥದ್ದು. ಇಲ್ಲಿ ಚಟುವಟಿಕೆ ಒಂದನ್ನು ನಾವು ಕೊಡುವಂಥದ್ದು ಜೂನ್ ತಿಂಗಳಲ್ಲಿ. ಇನ್ನು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಖ್ಯಾ ಪದ್ಧತಿಯನ್ನು ಮುಂದುವರೆದಿರ್ತಕ್ಕಂಥದ್ದು. ಇಲ್ಲಿ ಆರು ದಿನಗಳವರೆಗೆ ಬೋಧನೆಯನ್ನು ಮಾಡ್ತಕ್ಕಂಥದ್ದು. ನಂತರ ಬಹುಪದೋಕ್ತಿಗಳು ಈ ಘಟಕವನ್ನು ಇಪ್ಪತ್ತು ದಿನಗಳವರೆಗೆ ನಾವು ಬೋಧನೆ ಮಾಡ್ತಕ್ಕಂಥದ್ದು. ಲಭ್ಯವಾಗಿರ್ತಕ್ಕಂಥ ಒಟ್ಟು ಬೋಧನಾವಧಿಗಳು ಜುಲೈನಲ್ಲಿ ಇಪ್ಪತ್ತಾರು. ನಾವು ಇಲ್ಲಿ ರೂಪಣಾತ್ಮಕ ಮೌಲ್ಯಮಾಪನ ಅಂದ್ರೆ ಎಫ್ ಎ ಒನ್ ಪರೀಕ್ಷೆಯನ್ನು ಇಲ್ಲಿ ನಾವು ನಡೆಸಬೇಕಾಗಿರುತ್ತೆ ಅಂತ. ಎಫ್ ಎ ಒನ್ ಪರೀಕ್ಷೆಯನ್ನ ಈ ಒಂದು ಜುಲೈ ತಿಂಗಳಲ್ಲಿ ನಾವು ನಡೆಸಬೇಕಾಗಿರುವಂಥದ್ದು. ಇನ್ನು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಿರುವಂತೆ ಇಲ್ಲಿ ಬೋಧನೆಗೆ ಲಭ್ಯವಾಗಿರುವ ಒಟ್ಟು ಅವಧಿಗಳು ಇಪ್ಪತ್ತಾರು. ಇಲ್ಲಿ ನಾವು ಯಾವ್ಯಾವ ಈ ತಿಂಗಳಲ್ಲಿ ಬೋಧನೆಯನ್ನು ಮಾಡ್ತೇಬೇಕಂದ್ರೆ ನಿರ್ದೇಶಾಂಕ ರೇಖಾಗಣಿತ ಹತ್ತು ದಿನಗಳು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಹತ್ತು ದಿನಗಳು, ಯುಕ್ಲಿಡನ ರೇಖಾಗಣಿತದ ಪ್ರಸ್ತಾವನೆ ಇದು ಆರು ದಿನವನ್ನು ನಾವು ಬೋಧನೆ ಮಾಡ್ತಕ್ಕಂಥ ಇಲ್ಲಿ ಚಟುವಟಿಕೆ ನಾವು ಮೂರನ್ನು ಕೊಡುವಂಥದ್ದು. ಇನ್ನು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಿಗುವಂತಹ ಲಭ್ಯವಾಗಿರ್ತಕ್ಕಂಥ ಬೋಧನಾ ಅವಧಿಗಳು ಒಟ್ಟು ಇಪ್ಪತ್ತು ಮೂರು. ಇಲ್ಲಿ ಯುಕ್ಲಿಡನ ರೇಖಾಗಣಿತದ ಪ್ರಸ್ತಾವನೆ ಮುಂದುವರಿದ ಭಾಗವನ್ನು ಮೂರು ದಿನ ಬೋಧನೆ ಮಾಡಬೇಕು. ಇಲ್ಲಿ ಆರು ದಿನ, ಇಲ್ಲಿ ಮತ್ತೆ ಮೂರು ದಿನ. ರೇಖೆಗಳು ಮತ್ತು ಕೋನಗಳನ್ನು ಬೋಧನೆ ಮಾಡಲಿಕ್ಕೆ ಎಂಟು ದಿನಗಳ ಅವಶ್ಯಕತೆ ಇದೆ. ಇನ್ನು ಅನುಬಂಧ ಒಂದು ಇದಕ್ಕೆ ಆರು ದಿನಗಳು. ಇಲ್ಲಿ ಎಸ್ ಎ ಒನ್ ಪರೀಕ್ಷೆಯನ್ನು ನಾವು ನಡೆಸಬೇಕಾಗಿರುತ್ತೆ. ಇದಕ್ಕಾಗಿ ಮೀಸಲಿಟ್ಟಿರುವಂತಹ ದಿನಗಳು ಆರು. ಇಲ್ಲಿ ಎಫ್ ಎ ಟು ಪರೀಕ್ಷೆಯನ್ನು ತೆಗೆದುಕೊಳ್ಬೇಕು ಮತ್ತು ಸಿ ಸಿ ಮೌಲ್ಯಾಂಕನ ಚಟುವಟಿಕೆಗಳು ಮಾಡಬೇಕು. ಇವೆಲ್ಲ ಮೊದಲನೇ ವಾರದಲ್ಲಿ ನಾವು ಎಫ್ ಎ ಟು ಪರೀಕ್ಷೆ ನಡೆಸ್ತಕ್ಕಂಥದ್ದು. ಚಟುವಟಿಕೆಗಳು ಮೂರು ಮತ್ತು ನಾಲ್ಕು ಚಟುವಟಿಕೆಗಳನ್ನು ಈ ಒಂದು ಮೊದಲನೇ ವಾರದವರೆಗೆ ನಾವು ಮುಕ್ತಾಯವನ್ನು ಮಾಡಬೇಕಾಗಿರುತ್ತದೆ. ಮತ್ತು ಕೊನೆಯ ವಾರದಲ್ಲಿ ನಾವು ಎಸ್ ಎ ಒನ್ ಪರೀಕ್ಷೆ ಅಂದ್ರೆ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ವಾರದಲ್ಲಿ ನಾವು ಎಸ್ ಎ ಒನ್ ಸಂಕಲನಾತ್ಮಕ ಪರೀಕ್ಷೆಯನ್ನು ನಡೆಸಬೇಕಾಗಿರ್ತಕ್ಕಂಥದ್ದು. ಇನ್ನು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೌಲ್ಯಮಾಪನ ಕಾರ್ಯ ಮತ್ತು ವಿಶ್ಲೇಷಣೆ, ನಿರ್ವಹಣೆ ಮತ್ತು ಪುನರಾವರ್ತನೆಯನ್ನು ಮಾಡಲಿಕ್ಕೆ ಒಟ್ಟು ಲಭ್ಯವಿರತಕ್ಕಂಥ ಹನ್ನೊಂದು ದಿನಗಳು ಇವೆ ಅಂತಕ್ಕಂಥದ್ದು ಇಲ್ಲಿ ಪುನರಾವರ್ತನೆಯನ್ನು ಮಾಡುವಂಥದ್ದು. ಇದು ಒಂದನೇ ಸೆಮಿಸ್ಟರ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಎರಡನೇ ಸೆಮಿಸ್ಟರ್. ಇನ್ನು ಎರಡನೇ ಸೆಮಿಸ್ಟರ್ನಲ್ಲಿ ನವೆಂಬರ್ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಲ್ಲಿ ಲಭ್ಯವಿರತಕ್ಕಂಥ ಬೋಧನಾ ಒಟ್ಟು ಅವಧಿಗಳು ಇಪ್ಪತ್ತ್ಮೂರಿದೆ. ಇಲ್ಲಿ ತ್ರಿಭುಜಗಳ ಘಟಕವನ್ನು ಬೋಧನೆ ಮಾಡಲಿಕ್ಕೆ ಹದಿನೈದು ದಿನಗಳು, ಚತುರ್ಭುಜಗಳ ಘಟನ ಘಟಕವನ್ನು ಬೋಧನೆ ಮಾಡಲಿಕ್ಕೆ ಎಂಟು ದಿನಗಳು. ಇಲ್ಲಿ ಚಟುವಟಿಕೆ ಐದು ಕೊಡಬೇಕು, ಇದೇ ತಿಂಗಳಲ್ಲಿ ಚಟುವಟಿಕೆ ಆರನ್ನು ಕೂಡ ಕೊಡುವಂಥದ್ದು. ಇನ್ನು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೋಧನೆಗೆ ಸಿಗುವಂಥ ಒಟ್ಟು ಅವಧಿಗಳು ಇಪ್ಪತ್ತೈದು. ಇಲ್ಲಿ ಚತುರ್ಭುಜಗಳು ಮುಂದುವರೆದ ಭಾಗ ನಾಲ್ಕು ದಿವಸ, ವೃತ್ತಗಳು ಘಟಕವನ್ನು ಬೋಧನೆ ಮಾಡಲಿಕ್ಕೆ ಹದಿನಾರು ದಿನ, ಹೇರಾನನ ಸೂತ್ರವನ್ನು ಐದು ದಿನ. ಅದು ಈ ಇಲ್ಲಿ ಮತ್ತೆ ರೂಪಣಾತ್ಮಕ ಪರೀಕ್ಷೆ ಅಂದರೆ ಎಫ್ ಎ ತ್ರೀ ಅನ್ನು ನಡೆಸ್ತಕ್ಕಂಥದ್ದು. ಎಫ್ ಎ ತ್ರೀ ಡಿಸೆಂಬರ್ ತಿಂಗಳಲ್ಲಿ ನಾವು ಎಫ್ ಎ ತ್ರೀ ಅನ್ನ ಪರೀಕ್ಷೆಯನ್ನು ನಡೆಸ್ತಕ್ಕಂಥದ್ದು. ಇನ್ನು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೇರಾನನ ಸೂತ್ರವನ್ನು ಮುಂದುವರೆದಿದ್ದು ಇದು ಇಪ್ಪತ್ತಾರು ದಿನಗಳ ಒಟ್ಟು ಲಭ್ಯವಿರತಕ್ಕಂಥ ದಿನಗಳು. ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು ಇದಕ್ಕಾಗಿ ಹನ್ನೆರಡು ದಿನಗಳು. ಹೇರಾನ ಸೂತ್ರ ಈಗಾಗಲೇ ಐದು ದಿನ ಬೋಧನೆ ಆಗಿತ್ತು. ನಂತರ ಈ ತಿಂಗಳಲ್ಲಿ ಎರಡು ದಿನ ಅದನ್ನು ಬೋಧನೆ ಮಾಡುವಂಥದ್ದು. ಈ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಎಫ್ ಎ ಫೋರ್ ಪರೀಕ್ಷೆಯನ್ನು ನಡೆಸ್ತಕ್ಕಂಥದ್ದು. ರೂಪಣಾತ್ಮಕ ಪರೀಕ್ಷೆ ನಾಲ್ಕು ಅನ್ನುವಂಥದ್ದು ಇದೇ ಒಂದು ಜನವರಿ ತಿಂಗಳಲ್ಲಿ ನಡೆಸ್ತಕ್ಕಂಥದ್ದು. ಇನ್ನು ಫೆಬ್ರವರಿ ಅನುಬಂಧ ಎರಡು ಮತ್ತು ಪುನರಾವರ್ತನೆ ಇಲ್ಲಿ ಲಭ್ಯವಿರತಕ್ಕಂಥ ಅವಧಿಗಳು ಇಪ್ಪತ್ತ್ಮೂರು. ಇಲ್ಲಿ ಆರು ದಿನ ಅನುಬಂಧ ಎರಡಕ್ಕೆ ಮತ್ತು ಪುನರಾವರ್ತನೆಗೆ ಹದಿನೇಳು ದಿನ. ಫೆಬ್ರವರಿ ಎರಡನೇ ವಾರ ಮತ್ತೆ ಇಲ್ಲಿ ಎಫ್ ಎ ಫೋರ್ ಪರೀಕ್ಷೆಯನ್ನು ನಡೆಸ್ತಕ್ಕಂಥದ್ದು. ಮತ್ತೆ ಇಲ್ಲಿ ಡಬಲ್ ಆಗಿ ಕೊಟ್ಟಿದ್ದಾರೆ ರೂಪಣಾತ್ಮಕ ಎಫ್ ಎ ಎಫ್ ಎ ಫೋರ್ ಅಂತಕ್ಕಂಥದ್ದು ಇಲ್ಲಿ ಜನವರಿ ತಿಂಗಳಲ್ಲಿ ನಡೆಸ್ತಕ್ಕಂಥದ್ದು ಅಂತ. ಇನ್ನು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪುನರಾವರ್ತನೆ ಎಸ್ ಎ ಟು ಮೌಲ್ಯಮಾಪನ ಕಾರ್ಯ, ಇದಕ್ಕೆ ಆಗಿರ್ತಕ್ಕಂಥ ದಿನಗಳು ಇಪ್ಪತ್ತಾರು. ಇಲ್ಲಿ ವಾರ್ಷಿಕ ಪರೀಕ್ಷೆಯನ್ನು ನಡೆಸ್ತಕ್ಕಂಥದ್ದು. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಎಸ್ ಎ ಟು ಮೌಲ್ಯಮಾಪನ ವಿಶ್ಲೇಷಣೆಯನ್ನು ಮಾಡಲಿಕ್ಕೆ ಒಟ್ಟು ದಿನಗಳು ಸಿಗ್ತಕ್ಕಂಥ ದಿನಗಳು ಇಪ್ಪ ಒಂಬತ್ತು ಮತ್ತು ಇಲ್ಲಿ ವಾರ್ಷಿಕ ಪರೀಕ್ಷೆಯನ್ನು ನಡೆಸಿ ಅದರ ಫಲಿತಾಂಶವನ್ನು ಕೊಡುವಂಥದ್ದು ಏಪ್ರಿಲ್ ತಿಂಗಳಲ್ಲಿ ಅನ್ನುವಂಥದ್ದು. ಆತ್ಮೀಯರೇ, ಈ ರೀತಿಯಾಗಿ ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ಘಟಕಗಳನ್ನು ಮತ್ತು ಎಷ್ಟು ದಿನಗಳು ಆ ಘಟಕವನ್ನು ನಾವು ಬೋಧನೆಯನ್ನು ಮಾಡಬೇಕು, ಅದಕ್ಕಾಗಿ ಸಿಗಬಹುದಾದಂತಹ ಲಭ್ಯವಾಗಬಹುದಂತಹ ಬೋಧನಾ ಅವಧಿಗಳೆಷ್ಟು ಮತ್ತು ಚಟುವಟಿಕೆಗಳನ್ನು ಯಾವ ತಿಂಗಳಲ್ಲಿ ನಡೆಸಬೇಕು ಅನ್ನುವಂಥ ಸಂಪೂರ್ಣ ವಿವರಣೆಯನ್ನು ಈ ವಿಡಿಯೋದಲ್ಲಿ ನೀಡಿದ್ದೇನೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.